ಹಾಯ್, ನಮಸ್ಕಾರ ಎಲ್ರು, ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ನಿಮ್ಗೆಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ ಮತ್ತು ಮನೆ ಮನೆ ಸಾಧಕರ ವಿಭಾಗಕ್ಕೂ ಕೂಡ ಸ್ವಾಗತ ನಿಮ್ಗೆ. ವೀಕ್ಷಕರೇ, ನಿಮ್ಗೆಲ್ಲರಿಗೂ ಕುತೂಹಲ ಇತ್ತಲ್ವಾ, ಈ ಹೋಟೆಲ್ ಹೇಗಿರುತ್ತೆ, ಅಲ್ಲಿ ಏನ್ ತಿಂತೀರಾ, ಬರೀ ಬ್ರೆಡ್ ಪಿಜ್ಜಾ ಬರ್ಗರ್ನ ತಿಂತೀರಾ ಅಥವಾ ಯಾವ ರೀತಿ ಊಟ ಮಾಡ್ತೀರಾ ಅಲ್ಲಿ ಅಂತ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಇವತ್ತು ನಾನು ಉತ್ತರ ಕೊಡ್ಲಿಕ್ಕೆ ಟ್ರೂಲಿ ಬೆಂಗಳೂರು ಅಂತ ನಮ್ಮ ಬೆಂಗಳೂರು ದೇಸಿ ಖಾನ ಇಲ್ಲಿ ಸಿಗತ್ತೆ. ಸೊ ಟ್ರೂಲಿ ಬೆಂಗಳೂರು ರೆಸ್ಟೋರೆಂಟ್ಗೆ ಬಂದಿದ್ದೀನಿ ನಾನಿವತ್ತು. ಅಲ್ಲಿಯ ಹೋಟೆಲಿನ ಉದ್ಯಮಿಯಾದ ರೇಖಾ ಅವರು ನಮ್ ಜೊತೆ ಇದ್ದಾರೆ. ಅವ್ರ ಜೊತೆ ಸ್ವಲ್ಪ ಮಾತುಕತೆ ಮಾಡೋಣ ಅಂತ. ನಿಮ್ಗೆಲ್ಲರಿಗೂ ಇಲ್ಲಿಯ ಊಟ, ಇಲ್ಲೂ ಕೂಡ ನಾವು ಬೆಂಗಳೂರಿನ ಅಡುಗೆನ ಸ್ವಾದಿಸ್ಕೊಂಡು ತಿಂತಾ ಇದ್ದೀವಿ. ಯಾಕಂತಂದ್ರೆ ಬೀಚಿ ಅವ್ರದ್ದು ಒಂದೇ ಒಂದು ಸಾಲಿದೆ ಅಲ್ವಾ, ಹಸಿದವರಿಗೆ ಗೊತ್ತು ಊಟದ ಬೆಲೆ ಏನು ಅಂತ, ಹಸಿದವರಿಗೆ ಮಾತ್ರ ಊಟ ಏನು ಯಾವ ರೀತಿ ಇರತ್ತೆ ಅಂತ ಚೆನ್ನಾಗಿ ಗೊತ್ತಿರುತ್ತೆ ಅಂತ. ಸೊ ಹೋಟೆಲ್ ಅವ್ರನ್ನ ಮಾತಾಡ್ಸೋಣ, ಮಾಲೀಕರನ್ನ, ಅವರ ಬಗ್ಗೆ ಅವರ ಅಭಿಪ್ರಾಯಗಳನ್ನ ಕೇಳೋಣ, ಈ ಹೋಟೆಲ್ ಬಗ್ಗೆ ಏನೇನು ಅಂತ. ಬಟ್ ಎಲ್ಲರ ಮಾತಿನಲ್ಲೂ ಎಲ್ಲರ ಬಾಯಲ್ಲೂ ಗುನುಗ್ತಾ ಇತ್ತು, ಟ್ರೂಲಿ ಬೆಂಗಳೂರಿಗೆ ಹೋಗಿ ಅಲ್ಲಿ ಸವಿರಿ, ಊಟವನ್ನ ಸವಿರಿ ನೀವು, ಆವಾಗ ನಿಮ್ಗೆ ತುಂಬಾನೇ ಖುಷಿ ಆಗತ್ತೆ ಅಂತ ಹೇಳ್ತಿದ್ರು. ಅದನ್ನ ನಾನು ನಿಜ ಮಾಡ್ಲಿಕ್ಕೆ ಇವತ್ತು ಬಂದಿದ್ದೀನಿ. ರೇಖಾ ಅವ್ರನ್ನ ಮೀಟ್ ಮಾಡೋಣ ಬನ್ನಿ, ತಡ ಮಾಡಲ್ಲ, ಅವ್ರನ್ನ ಕರೆಯೋಣ, ಸ್ವಾಗತಿಸೋಣ, ಅವ್ರ ಜೊತೆ ಮಾತಾಡಿ ಅವರ ಸಾಧನೆಗೆ ಒಂದು ನಮನವನ್ನ ಮಾಡೋಣ ಬನ್ನಿ ಎಲ್ಲರೂ. ನಮಸ್ಕಾರ ರೇಖಾ ಅವರೇ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ. ರೇಖಾ ಅವರೇ, ಎಲ್ಲರ ಬಾಯಲ್ಲೂ ಕೂಡ ಟ್ರೂಲಿ ಬೆಂಗಳೂರು ಅನ್ನೋದೊಂದು ತುಂಬಾನೇ ಗುನುಗ್ತಾ ಇತ್ತು, ನನ್ಗೆ ತಡೆಯಕ್ ಆಗ್ತಿರ್ಲಿಲ್ಲ. ಬಟ್ ನನ್ಗೆ ಯಾವಾಗ ನಿಮ್ಮನ್ನ ಮೀಟ್ ಮಾಡ್ತೀನಿ, ಯಾವಾಗ ನಿಮ್ಮ ಅಭಿಪ್ರಾಯನ ಕೇಳ್ತೀನಿ, ಈ ಹೋಟೆಲ್ ಬಗ್ಗೆ ಏನಾಯ್ತು, ಹೇಗ್ ಶುರುವಾಯ್ತು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕನ್ನೋ ಕಾತುರ ತುಂಬಾ ಇತ್ತು ನನ್ಗೆ. ಸೊ ನಾನು ನಿಮ್ಗೆ ಕರೆ ಮಾಡ್ದೆ, ನೀವು ಅದಕ್ಕೆ ಸ್ಪಂದಿಸಿ ನನ್ಗೆ ಆಯ್ತು ಬನ್ನಿ ಅಶ್ವಿನಿ ಅವರೇ ಮಾತಾಡ್ತೀನಿ ಅಂತ ಹೇಳಿದ್ರಿ. ನನ್ಗೆ ತುಂಬಾನೇ ಖುಷಿ ಆಯ್ತು. ಮೊದ್ಲಿಗೆ ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ. Videshdalli jeevana ಅಂತ ನಮ್ಮ ಚಾನೆಲ್. ನಮ್ಮ ಚಾನೆಲ್ ನಲ್ಲಿ ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದೀವಿ. ಮಹಿಳಾ ಸಾಧಕಿ ನೀವು ಇಲ್ಲಿ ಇದ್ದೀರಿ, ಹೋಟೆಲ್ ಉದ್ಯಮವನ್ನ ಮಾಡ್ತಾ ಇದ್ದೀರಿ. ಸೊ ನಿಮ್ಗೆ ನಿಮ್ಮ ಸಾಧನೆಯನ್ನ ಗುರುತುಪಡಿಸುವ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇದೀವಿ.
Thank you,
so ನಿಮಗೆ ಈ ಮನೆ ಮನೆ ಸಾಧಕರ ವಿಭಾಗಕ್ಕೆ ಸ್ವಾಗತ.
thank you.
ರೇಖಾ ಅವರೇ, ನೀವು ಎಲ್ಲಿಯವರು, ಇಲ್ಲಿ ಹೇಗೆ ಬಂದ್ರಿ, ಹೇಗೆ ಈ ಹೋಟೆಲ್ ಪ್ರಾರಂಭ ಆಯ್ತು, ಅದೊಂದು ಕಥೆನ ನಮ್ಗೆ ಹೇಳ್ಬಿಡಿ.
Sure.
Yeah.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ ಅಂತ. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರೇ, ಮಲ್ಲೇಶ್ವರಮಲ್ಲಿ ಹುಟ್ಟಿದೆ.
Oh wow, okay.
So education ಮುಗೀತು, ಮದುವೆ ಆಯಿತು. ನಮ್ಮ ಯಜಮಾನ್ರು ಹಾರ್ಸ್ ಟ್ರೈನರ್, ಅವರು ಕುದುರೆ ಓಡಿಸ್ತಾರೆ.
Oh wow
so ನಮ್ಮದು ಕುದುರೆ ಇತ್ತು ಮೈಸೂರಲ್ಲಿ, ಕುದುರೆಗಳಿತ್ತು.
wow.
So ಅವರೊಂದು ಬ್ರೀಡಿಂಗ್ ಮಾಡೋಣ ಅಂತ ಒಂದು ಐಡಿಯಾದಲ್ಲಿತ್ತು. ಕೆನಡಾಗೆ ಬಂದರು ಬ್ರೀಡಿಂಗ್ ಕಲ್ತ್ಕೊಳ್ಳೋಕ್ಕೆ. ಇಲ್ಲಿ Winfield form ಅಂತ ಒಂದಿತ್ತು.
Wow. ಹಾ ಹಾ.
So he came there.
Okay.
ಅಲ್ಲಿ ಅವ್ರ ಕೆಲಸ ತುಂಬ ಇಷ್ಟ ಆಯ್ತು ಅವ್ರಿಗೆ. ಮತ್ತೆ ಅವರು ನಮ್ಮನ್ನ ಸ್ಪಾನ್ಸರ್ ಮಾಡಿ ಕರೆಸ್ಕೊಂಡ್ರು ಫ್ಯಾಮ್ಲಿನ.
Correct.
So that was the first time ನಾವು ಕೆನಡಾಗೆ ಬಂದಿದ್ದು. ಮಕ್ಕಳು ಚಿಕ್ಕವರಾಗಿದ್ರು.
ಯಾವ ಇಯರ್ ನೀವು ಬಂದಾಗ?
2007ರಲ್ಲಿ ಬಂದ್ರು.
7ರಲ್ಲಿ. Okay okay.
So ಬಂದ ತಕ್ಷಣ ನಮಗೆ ತುಂಬ ಇಷ್ಟ ಆಯಿತು ಫಾರ್ಮ್ ಲೈಫು.
Right.
ಕುದುರೆಗಳಿತ್ತು. It was a nice farm.
Very nice.
ತುಂಬ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನೆಲ್ಲರೂ.
Correct.
ಮನೆ ಮಿಸ್ ಮಾಡ್ಕೋದೇ ಇರೋ ಥರ ನೋಡ್ಕೊಂಡ್ರು. So we enjoyed staying here.
Right. Wow.
ಮತ್ತೆ ನಾವು ಸೆಟ್ಲ್ ಆಗೋಣ ಇಲ್ಲೇ ಅಂತ ಒಂದು ಐಡಿಯಾ ಬಂತು.
Correct.
So PR ತಗೊಂಡ್ವಿ, we settle. ನಾನು ಟೀಚರ್ ಕೆಲಸ ಸ್ಟಾರ್ಟ್ ಮಾಡಿದೆ ಬಂದಿದ ತಕ್ಷಣ ನನಗೆ.
ಇಲ್ಲ?
ಹಾಂ, ನಾನು ಟೀಚರಾಗಿ ಒಂದು 10 ವರ್ಷ ಕೆಲಸ ಮಾಡಿದೆ.
Okay okay.
ನನಗೆ ತುಂಬ ಇಷ್ಟ, ಮಕ್ಕಳು ಅಂದರೆ ತುಂಬ ಇಷ್ಟ.
Correct.
ಅವ್ರ ಕುದುರೆ ಅಂದರೆ ಇಷ್ಟ, ನನಗೆ ಮಕ್ಕಳು ಅಂದರೆ ಇಷ್ಟ. So we both started our career.
<laughs> Correct.
ಎಲ್ಲೋ ಒಂದು ಕಡೆ one thing we miss was food.
Right.
ಈ ನಾವು ಬಂದಾಗ ಆಶಾದಲ್ಲಿ we couldn't get any Indian groceries, ಯಾವುದೂ ಸಿಗ್ತಿರ್ಲಿಲ್ಲ.
Oh
ಗ್ರೋಸರೀಸ್ಗೆ ಸ್ಕಾಬ್ರೋಗೆ ಹೋಗಬೇಕಾಗಿತ್ತು.
okay.
So ನಾನೇನು ಮಾಡಿದೆ, ಮನೆಯಲ್ಲಿ ಫ್ರೀ ಟೈಮ್ ಇರ್ಬೇಕಾದ್ರೆ ಸುಮ್ಮನೆ ಕೇಟ್ರಿಂಗ್ ಶುರು ಮಾಡಿಕೊಂಡೆ.
ಶುರು.
ಸುಮ್ಮನೆ ಫ್ರೀ ಟೈಮ್, ಸ್ಯಾಟರ್ಡೇಸಲ್ಲಿ ಫ್ರೀ ಟೈಮ್ ಇತ್ತು, ಶುರು ಮಾಡಿಕೊಂಡೆ.
Right.
ಮತ್ತು 2014ರಲ್ಲಿ ಮಕ್ಕಳೆಲ್ಲ ಹೈಸ್ಕೂಲ್ಗೆ ಹೋದರು. ಸರಿ, ಶುರು ಮಾಡ್ಕೊಂಡಿದ್ದೊಂದು ಹುಚ್ಚು ತಲೆಯಲ್ಲಿ ಇತ್ತು.
Correct.
ಅದರಲ್ಲಿ ನಂಗೆ ತುಂಬ ಇಷ್ಟ, ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ.
Right right right.
ನಮ್ಮದು ಜಾಯಿಂಟ್ ಫ್ಯಾಮಿಲಿ, ನಾವು ಒಟ್ಟು ಮನೇಲಿ ಎಲ್ಲರೂ 11 ಜನ ಇದ್ವಿ. ಸೊ ನನಗೆ ಅಡುಗೆ ಅಂದರೆ ತುಂಬ ಇಷ್ಟ.
ಓ, ತುಂಬಾ ಇಷ್ಟನಾ? ಓಕೆ.
ನಮ್ಮ ಅತ್ತೆ ಮನೆಯವ್ರಿಗೆ ಎಲ್ಲರಿಗೂ ನನ್ನ ಊಟ ಅಂದರೆ ತುಂಬ ಇಷ್ಟ.
Right right.
So ಹಾಗೆ ಕಲ್ತ್ಕೊಂಡಿದ್ದು, ಏನು ಟ್ರೈನಿಂಗ್ ಎಲ್ಲ.
ಊಟ ಒಂದೇ ಇಂಧನ ಎಲ್ಲಾನು ಬೆಸೆಯೋದಿಕ್ಕೆ.
ಹಾಂ, ಕರೆಕ್ಟ್.
ಹಾ ಹಾ.
ಸೊ ಕಲ್ತ್ಕೊಂಡೆ, ಅದನ್ನೇ ಇಲ್ಲಿ ಪ್ರಯೋಗ ಮಾಡಿದೆ, ತುಂಬ ಸಕ್ಸಸ್ಫುಲ್ ಆಯಿತು.
ಕರೆಕ್ಟ್. ರೈಟ್.
ಮತ್ತೆ 2014ರಲ್ಲಿ ಮಕ್ಕಳು ಹೈಸ್ಕೂಲ್ ಹೋಗಿದ ತಕ್ಷಣ ಮತ್ತೆ ಅದನ್ನ ಅಫಿಷಿಯಲ್ ಆಗಿ ಫೇಸ್ಬುಕ್ಕಲ್ಲಿ ಸ್ಟಾರ್ಟ್ ಮಾಡಿದೆ.
Oh wow.
ಟೀಚರ್ ಆಗಿರೋದಕ್ಕೆ ವೀಕೆಂಡ್ ಪಾರ್ಟೀಸು, ಟೀಚರ್ ಪಾರ್ಟೀಸ್ ಎಲ್ಲದಕ್ಕೂ ನನ್ನ ಊಟ ಹೋಗ್ತಾ ಇತ್ತು.
ಟೀಚರ್ ಇನ್ the sense ಇಲ್ಲಿ ಸಬ್ಸ್ಟಿಟ್ಯೂಟ್ ಟೀಚಿಂಗ್ ಮಾಡ್ತಿದ್ರಾ ಅಥವಾ?
ಇಲ್ಲ, ನಾನು team lead teacher, full fledge teacher ಆಗಿದ್ದೆ.
Okay, fine. Right.
So that was a nice career, ತುಂಬ ಇಷ್ಟ ಇತ್ತು.
Okay.
But this was always passion that was kept calling me.
Passion, correct. Yes.
ಮತ್ತೆ ಅದೇ ಹೇಳಿದೆ, 2014ರಲ್ಲಿ I started doing this officially on Facebook.
Correct.
So first 15 ಜನ ಬಂದರು, ಒಂದು ವಾರದಲ್ಲಿ 50 ಜನ.
ಹಾ. ರೈಟ್.
ವಿಟ್ಬಿಲ್ ಆಗ ರೆಸ್ಟೋರೆಂಟ್ಸ್ ಇರಲಿಲ್ಲ, ಆಶ್ವಾದಲ್ಲಿ ರೆಸ್ಟೋರೆಂಟ್ಸ್ ಇರಲಿಲ್ಲ, ತುಂಬ ಕಮ್ಮಿ ಇದ್ರೂ ನಾರ್ತ್ ಇಂಡಿಯನ್ ಊಟ.
ಕರೆಕ್ಟ್. ಹ್ಮ್ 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 ಹ್ಮ್.
ನಮ್ಮ ಸೌತ್ ಇಂಡಿಯನ್ ಊಟ ಯಾವುದೇ ಇರಲಿಲ್ಲ.
ಓ, ಸೌತ್ ಇಂಡಿಯನ್ಸ್ ಕೂಡ ಸಿಗ್ತಾ ಇರ್ಲಿಲ್ಲ.
The closest was Scarborough, South Indian ಊಟ.
O ಓಕೆ.
ಬಟ್ ಅಲ್ಲೂ ಸ್ಕಾರ್ಬ್ರೋ ಇದ್ರೂ ಬೆಂಗಳೂರು ಊಟ ಸಿಕ್ಕಲ್ಲ.
ಅದೇ, ಅದು ಬಿಡಿ.
ಸೊ ಟಿಪಿಕಲ್ ಚೆನ್ನೈ ಊಟ ಸಿಗ್ತಿತ್ತು, ಇಲ್ಲ ಶ್ರೀಲಂಕನ್ ಅಡುಗೆ ಅವ್ರು ಇರ್ತಿದ್ರು. ಸೊ ಏನೋ ಒಂದ್ ಕಡೆ ಶ್ರೀಲಂಕನ್ ಟಚ್ ಇರ್ತಿತ್ತು.
ಅವ್ರು ಇರ್ತಾರೆ.
ಸೊ ನಮ್ಮ ಊಟ ಅಂತೂ ಸಿಗ್ತಿರ್ಲಿಲ್ಲ.
ಕರೆಕ್ಟ್.
ಸೊ ನಾನು ಶುರು ಮಾಡಿದಾಗ ಬಟರ್ ಚಿಕನ್ ಅಲ್ಲೇ ಸ್ಟಾರ್ಟ್ ಮಾಡಿದೆ, because that's a common factor for everybody.
ಹ್ಮ್ ಹ್ಮ್ Correct.
ಅಲ್ಲಿಂದ ಕೋಳಿ ಸಾರು, ನಮ್ಮ ಟಿಪಿಕಲ್ ಕರ್ನಾಟಕ ಸ್ಟೈಲ್ ಕೋಳಿ ಸಾರು,
ಕರ್ನಾಟಕ ಆ ಸೊಗಡಿಂದು ಊಟ.
ಹಾ, ಅದನ್ನ ತಗೊಂಬಂದೆ. ಹಾಗೆ ಇಂಟ್ರಡ್ಯೂಸ್ ಮಾಡಿದೆ. ನಮ್ಮ ಸಾಂಬಾರು, ನಮ್ಮ ದಾಲು, ರಸಮ್ ಎಲ್ಲ ಇಂಟ್ರಡ್ಯೂಸ್ ಮಾಡಿದೆ.
ರೈಟ್ ರೈಟ್. ಹಾ ಹ್ಮ್
ತುಂಬಾ ಪಾಪ್ಯುಲರ್ ಆಗೋದೆ. ಬೈ 2016 5,000 ಜನ ಕಸ್ಟಮರ್ಸ್ ಇದ್ರು Facebook.
Congratulations then. Yes.
Thank you. Quality quantity maintain ಮಾಡ್ತಾ ಇದ್ವಿ. ಬರೀ ಶನಿವಾರ ಮಾಡ್ತಾ ಇದ್ವಿ.
Correct, ಹೌದು. Right.
And ನಾನು ಒಬ್ಳೇ ಸ್ಟಾರ್ಟ್ ಮಾಡಿದೆ, ಬಟ್ ನಮ್ಮ ಯಜಮಾನ್ರು, ನನ್ನ ಮಕ್ಕಳು, everybody started supporting because it was overwhelming.
Very nice. Yes.
ಶನಿವಾರದಲ್ಲಿ at least 1000 people ಊಟ ಕೊಡ್ತಾ ಇದ್ವಿ, and it was very good.
Right.
ಮತ್ತೆ ಎಲ್ಲ every good thing has an end ಅಂತ ಇರುತ್ತೆ.
Correct, obviously.
ಅದೇ ತರ ಬೈಲಾಸ್ ಬಂದ್ರು, ಈ ತರ ಮನೇಲಿ ಇಷ್ಟು ಜನನ್ ಕರ್ಸ್ಕೊಳಂಗಿಲ್ಲ, you cannot have parking.
ಹೌದೌದು, ಇಲ್ಲಿ ತುಂಬಾ ರೂಲ್ ಇದೆಯಲ್ಲ. ಹಾ,
ಸೊ ಮತ್ತೆ ನೀವು ಮನೆಯಲ್ಲಿ ಅಡ್ಗೆ ಮಾಡ್ಬೋದು, ಬಟ್ ಸರ್ವ್ ಇಲ್ಲಿಂದ ಮಾಡಂಗಿಲ್ಲ.
ಆದ್ರೆ ಮಾಡ ಹೋಗಿಲ್ಲ.
So then we were in a crunch.
ಹ್ಮ್
ನಮ್ಮ ಯಜಮಾನ್ರು ಮಗ ಇಬ್ರು ಕಾರಲ್ಲಿ ತಗೊಂಡ್ ಹೋಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರು.
ಓ
ಬಟ್ ಫ್ರೆಶ್ ಊಟ 4 ಗಂಟೆಗೆ ಮಾಡಿದ ಊಟ 4:30 ಕೊಡ್ತಾ ಇದ್ವಿ ಎಲ್ಲರಿಗೂ ಒಟ್ಟಿಗೆ.
ಹಾ ಹಾ
ಬಟ್ ನಾವು it became 6:30, 7 ವರೆಗೂ ಊಟ ಕಾರಲ್ಲಿ ಕುತ್ಕೊಂಡು ಸುತ್ತಾ ಇದ್ವಿ.
ಹಾ ಹಾ
ಮತ್ತೇನ್ ಅನ್ನಿಸ್ತು ಅಂದ್ರೆ, ಬೈಲಾಸ್ ಒಂದು ಐಡಿಯಾ ಕೊಟ್ಟರು, ಪಕ್ಕದಲ್ಲಿರೋ ಪಾರ್ಕಿಂಗ್ ಲಾಟ್ ಯಾವ್ದಾದ್ರು ಸೆಲೆಕ್ಟ್ ಮಾಡಿ ಅಲ್ಲಿ ಬರಕ್ ಹೇಳಿ ನಿಮ್ ಕಸ್ಟಮರ್ಸ್ ಅಂತ.
ಸೆಲೆಕ್ಟ್ ಮಾಡಿ. ಓಕೆ.
ಹಾಗೆ ಒಂದು ಮೆಸೇಜ್ ಹಾಕ್ದೆ, and all my 5,000 customers multiply to 15,000 within that short gap.
Very nice, very nice. Correct.
ಅದೇ ನಾವು ಯಾವಾಗಲೂ ಫೇಲಿಯರ್ ಅಂದ್ರೆ ಫೇಲಿಯರ್ ಅನ್ಕೋತೀವಿ, but always success.
Yes, stepping stone of success.
ಆ ಥರ from 5,000 we went triple the amount.
Yes, seriously.
ಜನ ಬರ್ತಿದ್ರು, ಯಾರು ಈ ಹುಡುಗಿ ಕಾರಲ್ಲಿ ತಗೊಂಬಂದು ಊಟ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ, ಪೊಲೀಸ್ ಬಂದು ನೋಡೋರು ಏನ್ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅಂತ ಲೈನಲ್ಲಿ ನಿಂತ್ಕೊಳ್ಳೋರು.
ಹಾ ಹಾ ಏನ್ ನಡಿ. ಓ Right,
The value for Indian food is more for Canadians than for Indians, I would say.
Correct.
ಅವ್ರು ಸಪೋರ್ಟ್ ಮಾಡಿದ ಥರ ಯಾರು ಮಾಡಿಲ್ಲ.
ಯಾರು ಮಾಡಿಲ್ಲ.
The way they would come, but they like it.
Right, I know, I know.
ಊಟ ಮಾತ್ರ ಒಳ್ಳೇದಿತ್ತು.
Right right. Because ಅಷ್ಟ್ ಚೆನ್ನಾಗಿ ರುಚಿಯಾಗಿ ಮಾಡಾಕಿದ್ದೀರಾ ನೀವು. ರೈಟ್.
ಸೊ ಈ ಗ್ಯಾಪಲ್ಲಿ ಏನಾಯ್ತು ಅಂದರೆ, the person who owns this plaza ಮತ್ತೆ ನಾನು ಇನ್ನೊಂದು ರೆಸ್ಟೋರೆಂಟ್ ಇರೋ ಪ್ಲಾಜಾ ಓನರು ಸೌತ್ ಆಫ್ರಿಕಾದಲ್ಲಿ ಟ್ರಿಪ್ಪಲ್ಲಿ ಇದ್ರು.
ಹಾ ಹ್ಮ್
So he saw my message, ಈ ಥರ ಅವ್ರಿಗೆ ಪ್ರಾಬ್ಲಮ್ ಆಗ್ತಿದೆ ಅಂತ. ಸೊ ಅವ್ರು ಫೋನ್ ಮಾಡಿ, ನಾನು ನಿಮ್ಗೊಂದು ರೆಸ್ಟೋರೆಂಟ್ ಸೆಟ್ ಮಾಡ್ಕೊಡ್ತೀನಿ, ಬಂದು ಸ್ಟಾರ್ಟ್ ಮಾಡ್ತೀರಾ ಅಂತ.
ಹ್ಮ್ ಹಾ
ನಾನು ನಂಬಲಿಲ್ಲ, ಈ ಥರ ಯಾರಾದರೂ ಇರ್ತಾರ ಅಂತ ನಂಬಲಿಲ್ಲ.
ಕರೆಕ್ಟ್.
ಆ ಮನುಷ್ಯ by God's grace, he was God sent man.
S, ಯಾರೋ ಒಬ್ರು ಸಹಾಯ ಮಾಡ್ಲಿಕ್ಕೆ ಇರ್ತಾರೆ.
He constructed the whole restaurant for us. ₹1 ತಗೊಳ್ಳಿಲ್ಲ ನಮ್ಮ ಕೈಯಿಂದ.
Oh my God.
He did everything. He gave the key and said, ನಿಮ್ಗೆ ಯಾವಾಗ ಆಗುತ್ತೋ ವಾಪಸ್ ಕೊಡು ಅಂತ. ಈ ಥರ like people you don't find, especially for an Indian community, somebody supporting like this.
Right, ಅದೇ. Correct.
ನಮ್ಮ ದೇವ್ರ ದಯದಿಂದ ಸಿಕ್ಕಿದ್ರು.
Yes.
And we started Rekha's Indian Kitchen in 2017 ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ.
Right. Wow.
And no turning back. 7 beautiful years.
I know.
But ಎಷ್ಟೇ ಊಟ ನೀವು ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಕೊಟ್ಟರು ನಮ್ಮ ಬೆಂಗಳೂರು ದೋಸೆ ಮಾತ್ರ you cannot beat it.
Yes. Yes.
Idli, vada, sambar, ದೋಸೆಗಿರೋ importance, that value, we couldn't bring it.
Correct. Correct. Yes, I know, I know. ಯಾಕಂದ್ರೆ ಇಲ್ಲಿ ಬಂದಾಗ ಇಲ್ಲಿ ಬೋರ್ಡ್ಗಳೆಲ್ಲ ನೋಡಿದ್ರೆ ಕನ್ನಡದಲ್ಲಿ, ನನ್ಗೆ ವೀಕ್ಷಕರೇ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ, ಬೋರ್ಡ್ಗಳು ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಬರ್ದಿದ್ದಾರೆ.
Yes.
ಅಲ್ಲಿಗೆ ನಮ್ಗೆ ನೀಟಾಗಿ ಅರ್ಥ ಆಗತ್ತೆ. ಇದು ಮಾತ್ರ ಸಾಕಾಗತ್ತೆ ಬೆಂಗಳೂರು ಫುಡ್ ಅನ್ನ ಎಷ್ಟು ಚೆನ್ನಾಗಿ ಇವರು ಪ್ರಿಪೇರ್ ಮಾಡ್ತಾರೆ ಅಂತ. So I will not deviate. Yes, please.
<laughs> No, that's okay.
Yeah.
So ಮತ್ತೆ ಬೆಂಗಳೂರು ಊಟಕ್ಕೆ ಅಂತ we wanted to dedicate ourselves.
Correct.
So ಇಷ್ಟು ದೂರ ಬಂದ್ಬಿಟ್ಟಿದ್ದೀವಿ. This is not a field we are popular. ಇದು ನಮ್ಮ Comfortable field ಅಲ್ಲ.
Correct.
ಅವರೇ ಬೇರೆ ಫೀಲ್ಡ್, ನಾನೇ ಬೇರೆ ಫೀಲ್ಡ್.
Yes. Right.
2007 ಇಬ್ಬರು ಕೆಲಸ ಬಿಟ್ವಿ. We jumped into this with nothing but our hard work. ಇದೊಂದು ಮಾತ್ರ ನಮ್ಮ ಹತ್ರ ಇತ್ತು. We didn't have any skills.
Yes.
But over time we became good. Dosa introduce ಮಾಡಿದ್ವಿ ರೇಖಾಸ್ ಕಿಚನಲ್ಲಿ. That took off.
Right.
ಮತ್ತು ನಮ್ಮ CBC ನ್ಯೂಸಿಂದ ಒಂದು ಒಳ್ಳೆ ಅವಕಾಶ ಸಿಕ್ತು. They came and interviewed us and ಆ dosa became very popular on CBC.
Wow. Right.
ಮತ್ತೆ we had another influx of people. But ದೋಸೆನ ಹೇಗೆ ಬೆಸ್ಟಾಗಿ ಕೊಡೋದು ಅಂದರೆ ಫ್ರೆಶ್ ಆಗಿ ಕೊಡಬೇಕು.
Correct.
ಆ ಬಾಕ್ಸಲ್ಲಿ ಏನೇ ಬಿಸಿ ಬಿಸಿಯಾಗಿ ಕೊಡಬೇಕು.
ಬಿಸಿಯಾಗಿ.
ಸೊ ಮನಸ್ಸಲ್ಲಿತ್ತು, ಬಟ್ ರಿಸೆಷನ್ ಬಂತು, ಕೋವಿಡ್ ಬಂತು, ಈಗ ಸ್ಟಾರ್ಟ್ ಮಾಡಿದ್ರೆ ಏನಪ್ಪ ಮಾಡೋದು ಅಂತ. Then we saw lot of restaurants popping. Andhra cuisine ಬಂತು, ನಾರ್ತ್ ಇಂಡಿಯನ್ Cuisine ಬಂತು, ಡೆಲ್ಲಿ Food, ಎಲ್ಲ ಊಟನೂ ಬಂತು.
Right. Right. Right.
ನಮ್ಮ ಬೆಂಗಳೂರು ಅವ್ರು ಯಾರು ಸ್ಟಾರ್ಟ್ ಮಾಡ್ತಿಲ್ಲ, ಯಾಕಪ್ಪ ನಾವೇ ಸ್ಟಾರ್ಟ್ ಮಾಡಬಾರ್ದು ಅಂತ ಒಂದು ಮನ್ಸಲ್ಲಿ ಬಂತು.
Correct. ಮನ್ಸಲ್ಲಿತ್ತು ನಿಮ್ಗೆ.
ಬಟ್ ಲಕ್ಕಿಲಿ ಅದೇ ಓನರ್ದು ಇನ್ನೊಂದು ಪ್ಲಾಜಾ ಇದು.
ಹಾ.
ಅವರು ಈ ಥರ ಒಂದು ರೆಸ್ಟೋರೆಂಟ್ ಕ್ಲೋಸ್ ಆಗ್ತಿದೆ, ತಗೋತೀರಾ ಅಂತಂತು. We jumped in, we blindly jumped in, we took it, and by God's grace ನಮ್ಮವ್ರು ಹುಡ್ಕೊಂಡ್ ಬರ್ತಾರೆ US ಇಂದ, from different parts, and the support we have received, we did not expect this much support, but the support we have received is like overwhelming.
Very nice. Obviously. Right. Oh my God.
People wait and eat. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ, ಒಳ್ಳೆ ರಿವ್ಯೂಸ್ ಹಾಕ್ತಿದ್ದಾರೆ. We still learning.
Super.
ಇದು ನಮಗೆ sit down industry is something new.
I know, I know.
We never done it.
Right.
So we are learning and making ourselves better each day.
Yes.
So yes, we do mistakes, <laughs> but we are perfecting, perfecting every single day and making sure the food comes out at the best quality.
<laughs> I know, mistake is correct.
ನಮ್ದು Chutney, sambar ಎಲ್ಲ ಫ್ರೆಶ್ ಆಗಿ ಮಾಡ್ತೀವಿ.
Right. Oh.
ಒಂದೊಂದು ಮೂರು ಮೂರು ಅವರ್ಗೆ ಒಂದೊಂದು ಸತಿ ವಿ ಫ್ರೆಶ್ಲಿ ಮೇಕ್.
So ಇಲ್ಲಿ ಜನಗಳು ಬೇಡಿಕೆಯಿಂದ ತಿನ್ನುವಂತ ಇಂಥ ಡಿಶ್ ನಾನು ತಿನ್ಲೇಬೇಕು ಅಂತ ಯಾವುದು?
ಮಸಾಲ್ ಪುರಿ, ಯಾಕಂದ್ರೆ ಸಿಕ್ಕಲ್ಲ ಈ ಕೆನಡಾ ಉದ್ದಕ್ಕೂ.
ಮಸಾಲ್ ಪುರಿ. <laughs>
ನಾನಂತೂ I tried so many dosas, so many places for chaats.
Correct.
ನಮ್ಮ ಬೆಂಗಳೂರು ಚಾಟ್ ಸಿಕ್ಕಲ್ಲ.
ರೈಟ್.
ಚಾಟ್ಸು
ಅದ್ರಲ್ಲೂ ಮಸಾಲ್ ಪುರಿ ಅಂತೂ ಎಲ್ಲೂ ಸಿಗಲ್ಲ.
ಸಿಕ್ಕಲ್ಲ.
ರೈಟ್.
ಮಸಾಲೆ ಪುರಿ ತುಂಬ ಇಷ್ಟಪಟ್ಟು ತಿಂತಾರೆ. ಪ್ಲಸ್ ದೋಸೆ, ಆಮೇಲೆ ರವೆ ಇಡ್ಲಿ, ರವೆ ದೋಸೆ, ಇಂಥ ನಮ್ಮ ಟಿಪಿಕಲ್.
ದೋಸೆ. ರೈಟ್. ವಾವ್.
ಇನ್ನು ಮೀಲ್ ಸ್ಟಾರ್ಟ್ ಮಾಡಿಲ್ಲ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಇವೆಲ್ಲ waiting.
ಹಾ ಹಾ. You are waiting to start it.
Just Start ಯಾಕಂದ್ರೆ this itself was too much for us to handle.
Correct, I know.
ನಾವು ಚಿಕ್ಕ ರೆಸ್ಟೋರೆಂಟ್, ನಾವಿರೋದು ವಿಟ್ಪಿಯಲ್ಲಿ. ವಿಟ್ಪಿಯಲ್ಲಿ ಇಷ್ಟು ಜನ ಇರ್ತಾರ ಅಂತ ಗೊತ್ತಿರ್ಲಿಲ್ಲ.
ಗೊತ್ತಿರ್ಲಿಲ್ಲ, ಹೌದು.
ಓಪನ್ ಮಾಡಿದ್ಮೇಲೆ ಗೊತ್ತಾಯ್ತು ಇಷ್ಟು ಜನ ಇದಾರೆ ಅಂತ.
ನೋಡಿ, ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರೆ, because ನಿಮ್ದು ಸೆಳೆತ, ಫುಡ್ ಇಂದು ಸೆಳೆತ ಅಷ್ಟಿದೆ.
ಕರೆಕ್ಟ್. ಸಮ್ಹೌ ಈ 3 ತಿಂಗಳು ನಾನೇ ನಾನು ಕಲ್ತ್ಕೊಂಡಿರೋದು ಅಂದ್ರೆ, as much as people are from different parts of India, somehow the other ಬೆಂಗಳೂರಿಗೆ ಒಂದು ಕನೆಕ್ಷನ್ ಇದೆ.
Correct.
ಓದಿರ್ತಾರೆ ಅಥವಾ ಕೆಲಸ ಮಾಡಿರ್ತಾರೆ, ಎಲ್ಲರಿಗೂ ಒಂದು ಕನೆಕ್ಷನ್ ಇದೆ.
ಇದ್ದೇ ಇರತ್ತೆ, ಹೌದು.
So everybody that has come here has told us that it taste like home. That is the biggest compliment I've got. ಮನೆ ಊಟ ತರ ಇದೆ. ಅಥವಾ ನಾವು ಇಂಡಿಯಾದಲ್ಲಿ ಬೆಂಗಳೂರಿಗೆ ಇನ್ಮೇಲೆ ಹೋಗೋದ್ ಬೇಕಾಗಿಲ್ಲ, ಇಲ್ಲೇ ಬರ್ಬೋದು.
ಇಲ್ಲೇ ಬರ್ಬೋದು ಅಂತ. ಯಾಕಂದ್ರೆ ನನ್ನ ಸ್ನೇಹಿತರೆಲ್ಲರೂ ಹೇಳಿದ ಅದೇ ಮಾತೇನೆ. ನಾನ್ ಸುಮ್ನೆ ಬರ್ತಿರ್ಲಿಲ್ಲ. ಅವ್ರು ಹೇಳ್ತಾ ಇದ್ರು, ಅಶ್ವಿನಿ, ನೀವು ಹೋಗ್ಬೇಕು ಅಲ್ಲಿ ಟ್ರೂಲಿ ಬೆಂಗಳೂರಿಗೆ, ನೀವು ಒಂದ್ಸತಿ ಭೇಟಿ ಕೊಟ್ಟು ನೋಡಿ, ನಿಮ್ಗೆ ಅನ್ಸುತ್ತೆ, ನೀವ್ ನನ್ ವಿಡಿಯೋ ಮಾಡ್ಲೇಬೇಕು ಅನ್ಸುತ್ತೆ ನಿಮ್ಗೆ ಅಂದ್ರು. ಸೊ ಅದಕ್ಕೆ ನಾನ್ ನಿಮ್ಗೆ ಅಪ್ರೋಚ್ ಮಾಡಿದೆ. So I am so happy that you really respond very well. ನಿಮ್ಮ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ನನ್ಗೆ ರೆಸ್ಪಾಂಡ್ ಮಾಡಿದ್ರಿ. ಸೊ ರೇಖಾ ಅವರೇ, ನೀವು ಇದನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ನಿಮ್ಗೆ ಮೈಂಡ್ ಅಲ್ಲಿ ಬಂತು, ನೀವು ಶುರು ಮಾಡಿದ್ರಿ. ಇನಿಷಿಯಲಿ ನಿಮ್ಗೆ ರೆಸ್ಪಾನ್ಸು ಹಂಗೆ ಬಂತು ಅಂದ್ರಿ ಅಲ್ವಾ? ರೆಸ್ಪಾನ್ಸ್ ಬಂತು ಅಂತಂದ್ರೆ, ಸೊ ಏನೇನ್ ಚಾಲೆಂಜಸ್ ಇದ್ರಲ್ಲಿ ನೀವು ಫೇಸ್ ಮಾಡಿದ್ರಿ ಅಥವಾ ಈಗ್ಲೂ ಮಾಡ್ತಾ ಇರೋದಾದ್ರೆ ಏನನ್ನ ಅಂತ?
ಚಾಲೆಂಜಸ್ ಏನಿಲ್ಲ. Actually, there's no challenges, because challenges is our learning curve ಅಲ್ವಾ? ಸೊ ನನಗೊಬ್ರು ಹೇಳಿದ್ರು, 2007 ಅಲ್ಲಿ ನಾನು ಒಂದ್ ಚಿಕ್ಕದ ಕೇಟ್ರಿಂಗ್ ಮನೇಲಿ ಸ್ಟಾರ್ಟ್ ಮಾಡ್ಕೊಂಡಲ್ಲ, ಅವಾಗ ದುರಂ ಕಾಲೇಜ್ ಮಕ್ಕಳು ಬಂದು ಊಟ ತಗೊಳ್ಳೋರು.
Correct.
So I didn't drive at that point, and availability of groceries was not available at that. So ನಾನಾಗ, even though I had lot of people interested, ನನ್ಗೆ ಅದನ್ನ ಪರ್ಸ್ಯೂ ಮಾಡೋಕ್ಕಾಗಲಿಲ್ಲ. So just being independent was the first hurdle I had to cross. Driving ಮಾಡೋದು, ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬರೋದು.
ಇಲ್ಲೆಲ್ಲ ಇಂಡಿಪೆಂಡೆಂಟ್ ಆಗೇ ಮಾಡ್ಬೇಕಲ್ವಾ?
Driving is one of the most important you need to have.
Important thing,
ಯಾಕಂದ್ರೆ ಅದಿದ್ರೇನೆ you can be independent. You can depend on people, but ನಿಮ್ ಪ್ಯಾಷನ್ ಎಲ್ಲರ ಪ್ಯಾಷನ್ ಆಗಿರಕ್ ಸಾಧ್ಯ.
ಆಗಿರೋಕ್ ಸಾಧ್ಯ ಇಲ್ಲ.
First independence. As much as you are independent and always something to support your family first. ಈಗ ಒಂದು ಕರಿಯರ್ ಇಟ್ಕೊಂಡು then you can always channelise. People what ಏನ್ ಮಾಡ್ತಾರೆ ಅಂದ್ರೆ, ಫುಲ್ ಕಾಸು ತಗೊಂಡು ಹೋಗಿ, ಆ ಫುಲ್ ಟೈಮ್ ತಗೊಂಡು ಹೋಗಿ, they put it into a passion and they never know it's successful. So ನಾನೇನ್ ಮಾಡಿದೆ ಅಂದ್ರೆ, I stabilise my career. I made sure my kids were in high school. ಅದನ್ನ ಮಾಡಿ ಮುಗಿಸಿದ್ಮೇಲೆ I jump into my
ನೋಡಿ, ನೀವು ಫ್ಯಾಮಿಲಿನೂ ಬ್ಯಾಲೆನ್ಸ್ ಮಾಡಿ ಹೋಟೆಲ್ ಕೂಡ ನೀವು ಬ್ಯಾಲೆನ್ಸ್ ಮಾಡಿದ್ರಿ.
ಅದು ಆಪರ್ಚುನಿಟಿ ಬರುತ್ತೆ. But I was told in 2007 by a very very renowned gentleman in the restaurant industry. ನಾನು ಹೋಗಿ ಕೇಳಿದೆ, ಈ ತರ ರೆಸ್ಟೋರೆಂಟ್ ಇಡಕ್ಕೆ ಏನ್ ಮಾಡ್ಬೇಕು ಅಂತ ಕೇಳಿದೆ. ಅವ್ರು ಹೇಳಿದ್ರು, ಮನೆಗೆ ಹೋಗು, ನೀನ್ ಒಂದ್ ಐಟಮ್ ಏನಾದ್ರು ಒಂದ್ ಮಾಡು.
ಮಾಡ್ಕೊಂಡ್ ತಗೊಂಡ್.
ಆ ಒಂದ್ ಐಟಮ್ಗೆ 15 ಜನ, ವಾರಕ್ಕೆ 15 ಜನ ಕಂಟಿನ್ಯೂಸ್ ಆಗಿ ಬರ್ತಾ ಇರ್ಬೇಕು. ನೀನ್ 15 ಜನ ಕಲೆಕ್ಟ್ ಮಾಡು, 100 ಜನ ಕಲೆಕ್ಟ್ ಮಾಡು, ನನ್ನ ಹತ್ರ ಬಾ, ನಾನು ನಿಂಗೆ ರೆಸ್ಟೋರೆಂಟ್ ಕೊಡ್ತೀನಿ ಅಂತ. ಆ ಮನುಷ್ಯ ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, but that sat in my heart that you have to collect people who'll follow your food.
Oh my God.
So that was my first step. ನಾನು ಫಸ್ಟ್ ಕಲೆಕ್ಟ್ ಮಾಡಿದೆ and then I went and ventured into a restaurant because it's a lot of money. It's a risk. And not all risks are rewarding. So ನನಗೆ ಬಂದ್ಬಿಟ್ಟು ಈ ರಿಸ್ಕ್ ರಿವಾರ್ಡಿಂಗ್ ಆಗಿತ್ತು because I had that 5,000 customers that was steady on Facebook.
S, ನಿಮ್ಗೆ ಒಂದು ಟಾರ್ಗೆಟ್ ಕಸ್ಟಮರ್ಸ್ ಆಗಿದ್ರು ಅವರು and loyal customers.
And I retained them over a period of 4 years before I ventured. So ಈ what you say, spark of the moment ಅಲ್ಲಿ ಹೋಗ್ಬಿಟ್ಟು ರೆಸ್ಟೋರೆಂಟ್ ಓಪನ್ ಮಾಡೋದು is a very scary thing.
Correct. Right, ಆಮೇಲೆ ಒಂದು ಭಯನೂ ಇರುತ್ತೆ, ಏನಪ್ಪಾ ಮುಂದೆ ಇದು ಕ್ಲಿಕ್ ಆದ್ರೆ ಏನೋ ಸರಿ.
ಹಾಂ, ಇಲ್ಲೂ ಭಯ ಇರುತ್ತೆ.
ಹ್ಮ್ ಹ್ಮ್
Like yesterday we had 15 tables available full day, ನಾಲ್ಕು ನಾಲ್ಕು table.
hmm hmm Correct.
So the fear is always there, but you have to look at the big picture of things.
hmm hmm Correct.
Over a period of 3 years or over a period of 2 years is when you can.
Right right right.
So you have to stay put.
Hmm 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 <laughs> ಇದಕ್ಕೆ ಡೆಡಿಕೇಟ್ ಮಾಡ್ಬಿಡ್ಬೇಕು.
One of the biggest challenges, ದಿನ ಎದ್ದು ಬಂದು ಇದನ್ನೇ ಮಾಡಬೇಕು, ರೆಪಿಟೇಷನ್. ಆ್ಯಂಡ್ ಎಸ್, ಈಗ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ you can challenge yourself to do something different.
Right right.
ಇಲ್ಲಿ ಅದೇ ಕೆಲಸನ ಎವ್ರಿ ಡೇ ರಿಪೀಟ್ ಮಾಡಬೇಕು. That is the biggest challenge.
ಬೇಜಾರಿಲ್ದಲೆ ಮಾಡ್ತಾ ಹೋಗ್ಬೇಕು. Right right.
ಅದೇ ಚಟ್ನಿ, ಅದೇ ಸಾಂಬಾರ್, ಅದೇ ಇಡ್ಲಿ, ಅದೇ ದೋಸೆ, you have to repeat it.
ಹ್ಮ್ ಹ್ಮ್ Correct.
So if you okay to repeat the same thing, then you jump into this.
hmm hmm Right.
That's
So ನೀವು ಈ ಸಾಂಬಾರ್ಸ್ ಆಗ್ಲಿ, ಯಾವುದೇ ಒಂದು ಅಡಿಗೆಗಾಗ್ಲಿ ಪೌಡರ್ಸ್ ಅಂತ ಇರತ್ತೆ.
ಹಾಂ,
ಸೊ ನೀವು ನೀವೇ ಮಾಡ್ತೀರಾ ಅಥವಾ you get it from?
ನಮ್ಮ Luckily I have ನಮ್ಮ ಅತ್ತೆ, ನಮ್ಮ ನಾದ್ನಿ, ನಮ್ಮ ಓರ್ಗೆತ್ತಿ ಎಲ್ಲರೂ ಮಾಡ್ಕೊಡ್ತಾರೆ.
Wow, right.
ಇಂಡಿಯಾದಿಂದ ಶಿಫ್ಟ್ ಮಾಡ್ತೀವಿ. ಒಂದು ಸ್ವಲ್ಪ Expensive ಆಗುತ್ತೆ, ಬಟ್ ಆದರೂ we get it done.
ಬಟ್ ಮನೆ ಅಡಿಗೆ, ರೈಟ್.
ನಾವು ಎಷ್ಟೇ ಇಲ್ಲಿ ಚಿಲ್ಲೀಸ್ ಯೂಸ್ ಮಾಡಿ, ನಾನು ಟ್ರೈ ಮಾಡಿದೆ, ಅವರು ಇಲ್ಲೇ ಮಾಡಿಸ್ಕೊಂತ ಹೇಳಿದ್ದಾರೆ.
ಬಟ್ ಇಲ್ಲಿ ಆ ತರ.
ಬಟ್ ನೀವೆಷ್ಟೇ ಟ್ರೈ ಮಾಡಿದ್ರು ಆ ಊರಲ್ಲಿರೋ ಆ ಚಿಲ್ಲೀಸ್ combination, ಆ ಮಿಕ್ಸ್ಚರ್, ಉರಿಯೋದು, whatever they do, ಅದು ನಾವು ಇಲ್ಲೂ ಟ್ರೈ ಮಾಡಿದ್ವಿ.
Yes yes yes.
It will save us money, but we get it shipped. ನಮ್ಮ ಅತ್ತೆ ಮಾಡ್ಕೊಡ್ತಾರೆ. So she sends everything for us.
Right. Very nice, very nice to hear, because family full ನಿಮ್ಗೆ ಸಪೋರ್ಟ್ ಆಗಿ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ.
So I'm lucky that way.
I am very happy to hear this.
So they'll send. Yes.
So ಇದೆಲ್ಲ ನೀವು ಹೇಳಿದ್ರಿ, ನಿಮ್ಮಲ್ಲಿ ಇಲ್ಲಿ ಕುಕ್ ಮಾಡೋದಕ್ಕೆ ಶೆಫ್ಸ್ ಎಷ್ಟು ಜನ ಇದ್ದಾರೆ, ಮತ್ತೆ ಯಾವ ರೀತಿ?
ಸದ್ಯಕ್ಕೆ we have four people in the kitchen, but rotation ಅಲ್ಲಿ ಏಳು ಜನ ಇದ್ದಾರೆ.
okay. ಹ್ಮ್ ಹ್ಮ್
ನಾನು ಒಂದು ಕಲ್ತ್ಕೊಂಡಿದ್ದೇನು ಅಂದರೆ, restaurant fails just because of dependence.
hmm hmm Okay, ಹೌದು.
ಯಾರ ಮೇಲೂ ಡಿಪೆಂಡ್ ಮಾಡೋದು is the worst thing that can happen to restaurant business.
Right.
So
ಇಂಡಿಯಾದಲ್ಲಾದ್ರೆ ನಮ್ಗೆ ಕ್ಲೀನರ್ಸ್ ಸಿಗ್ತಾರೆ, ನಮ್ಗೆ ಕುಕ್ ಮಾಡೋರು ಸಿಗ್ತಾರೆ.
ಹಾಂ,
ಬಟ್ ಇಲ್ಲೆಲ್ಲ ನಾವು ಫ್ಯಾಮಿಲಿ ಬೇಸ್ಡ್ ರನ್ ಮಾಡ್ಬೇಕು.
ಇಲ್ಲ, ಹಾಗಲ್ಲ.
ಹಾ
We can depend on them, but ಅವರು they here on work permit.
ಹಾ ಹಾ. Right right.
ಅವ್ರ PR ಬರುತ್ತೆ. ಅವ್ರ PR ಬಂದ್ಮೇಲೆ they want to jump to other provinces ಅಥವಾ, so dependency on chefs is a no no for a successful business.
Yes. Okay okay. Right.
ನೀವೆಲ್ಲ ಕಾಸು ಹಾಕಿ ಇಷ್ಟು ದೊಡ್ಡ ರೆಸ್ಟೋರೆಂಟ್ ಓಪನ್ ಮಾಡಿ, you cannot depend on one person. So as a restaurant owner, both me and my husband know everything in the kitchen.
Yes. Okay.
ನಾವು ಫಸ್ಟ್ ವೀಕ್ ಓಪನ್ ಮಾಡಿದಾಗ we did not keep any chefs for the first week, and we did everything ourselves because we wanted to know the in and out of dish washing, bathroom ತೊಳೆಯೋದು, ತಟ್ಟೆ ಎತ್ತೋದು ಎಲ್ಲ ಮಾಡಿದ್ದೀವಿ ನಾವು, and till today we do it.
Hmm hmm hmm. Oh, in and out of that. Correct. Yeah, that's true.
So we are not owners, we are team members.
You are very happy. Yes yes, observe.
We all work for Truly Bangalore.
Yes.
ಅದನ್ನೇ ನನ್ನ ಮಂತ್ರ, we are not owners.
ಸುಮಾರು ಒಂದು ಅಂದಾಜು ಪ್ರತಿದಿನ ಎಷ್ಟು ಕಸ್ಟಮರ್ಸ್ ಬರಬಹುದು ಈ?
Right now we have 300 plus on weekdays.
O, ಪ್ರತಿದಿನ?
ಹಾಂ, ಪ್ರತಿದಿನ 300 ಪ್ಲಸ್ ಬರ್ತಾರೆ.
ಓಕೆ, ಟೈಮಿಂಗ್ಸ್ ಏನು ನಿಮ್ಮ?
ಯಾ, ಟೈಮಿಂಗ್ಸ್ ವೀಕೆಂಡ್ಸಲ್ಲಿ ನಾವು 8 ಗಂಟೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಓಪನ್ ಮಾಡ್ತೀವಿ. 11 ಓ ಕ್ಲಾಕ್ವರೆಗೂ we are open till night, because we want to keep that, because ನಮಗೆ ಬ್ರೇಕ್ಫಾಸ್ಟ್, ನಾವು ಆಲ್ಮೋಸ್ಟ್ 20 ಇಯರ್ಸ್ ಕೆನಡಾದಲ್ಲಿ ಇದ್ದೀವಿ.
Occupied, ಎಲ್ಲರನ್ನೂ ಕೂಡ ಎಂಗೇಜ್ ಮಾಡ್ಬೇಕು.
We never used to find good breakfast places where we Eat and go and enjoy back.
Moreover Rekha ಅವರೇ, ದೋಸೆ ನೀವು ಹೇಳಿದ್ರಲ್ಲ, ನನಗೆ ತುಂಬಾ ಟಚ್ ಆಯ್ತು.
Yeah.
ವೀಕ್ಷಕರೇ ನೋಡಿ, ನಮ್ಮ ಬೆಂಗಳೂರು ದೋಸೆ ಕೊಡ್ತಾರೆ ಇವರು. ಎಲ್ಲಾ ಕಡೆ ನಾನ್ ತಿಂದಿದ್ದೀನಿ ಸ್ವತಃ, ನನ್ನ ಮನದಾಳದ ಮಾತು ಹೇಳ್ತಾ ಇರೋದು. ಸ್ವತಃ ನಾನ್ ಟೇಸ್ಟ್ ಮಾಡಿರೋ ಹಾಗೆ ಮನೇಲೆ ಮಾಡಿದ್ರೆ ಬೆಟರ್ ಅನ್ಸ್ತಪ್ಪ ದೋಸೆ ಅನ್ಸುತ್ತೆ. ಬಟ್ ನೀವೆಷ್ಟು ಚೆನ್ನಾಗೆ ಮಾಡ್ತೀನಿ ಅಂದಿರಿ.
ನೀವಿನ್ನೂ ತಿಂದಿಲ್ಲ, ನೀವು ಟ್ರೈ ಮಾಡಿ ನೋಡಿ, ಮತ್ತೆ give me your honest review.
ಎಸ್, ನಾನು ಫುಡ್ ನ ರಿವ್ಯೂ ಮಾಡಿ ಖಂಡಿತ ಹೇಳ್ತೀನಿ. ಅಂಡ್ ಇಲ್ಲಿರೋ ಕನ್ನಡಿಗರಿಗೂ ಕೂಡ ಅವ್ರು ಮಾತಾಡೋಕೆ ಇಚ್ಛೆ ಪಟ್ರೆ ಅವ್ರದ್ದು ಕೂಡ ರಿವ್ಯೂ ಮಾಡಿಸ್ತೀನಿ. ಅಂಡ್ ನನ್ನ ಉದ್ದೇಶ ಬಂದು ನಿಮ್ಮ ರೆಸ್ಟೋರೆಂಟ್ ಇನ್ನು ಬೆಳಿಬೇಕು.
Thank you.
ಯಾಕಂದ್ರೆ ನಮ್ಮೂರಲ್ರಿ ನೀವು, ನಮ್ಮೂರು, ನಮ್ ಕನ್ನಡದವರು, ನಮ್ ಬೆಂಗಳೂರು ಸೊಗಡನ್ನ ನೀವು ಎತ್ತಿಡಿಯಕ್ ಬಂದಿದ್ದೀರಿ ಇಲ್ಲಿ.
Thank you.
So ನಾವು ಸಪೋರ್ಟ್ ಮಾಡ್ದಲೆ ಬೇರೆ ಯಾರು ಮಾಡ್ತಾರೆ ಅಲ್ವಾ?
Correct.
So ಇಷ್ಟೆಲ್ಲ ನೀವು ಹೇಳಿದ್ರಿ, ನನಗೆ ಭಾರಿ ಖುಷಿ ಆಯ್ತು ರೇಖಾ ಅವ್ರೆ. ನಿಮ್ದು ನನ್ಗೆ it was touching actually.
Thank you.
So ಎಲ್ಲರಿಗೂ ಈ ಉದ್ದೇಶ ಇರಲ್ಲ, ನಾನು ಬೆಂಗಳೂರು ಊಟನ ಬಡಿಸ್ಬೇಕು, ಯಾಕಂದ್ರೆ ನಿಸ್ವಾರ್ಥ ಹೃದಯದಿಂದ ಎಲ್ಲರಿಗೂ ಬಡಿಸಿ ಎಲ್ಲರೂ, ನಾನಷ್ಟೇ ಅಲ್ಲ ಎಲ್ಲರಿಗೂ ಸೇವೆ ಸಿಗ್ಬೇಕು ಅನ್ನೋದು ಅದೊಂದು ಒಳ್ಳೆ ಗುಣ ಇದೆ ನಿಮ್ಗೆ.
Yes.
ನಾನು I really wish you ಮುಂದೆ ನಿಮ್ಗೆ ಸಕ್ಸಸ್ ಇರ್ಲಿ. ಸೊ ನೀವು ನಮ್ ಜೊತೆ ಇಷ್ಟೋ ತನಕ ಮಾತುಕತೆ ಮಾಡಿದ್ರಿ, ಸೊ ನಿಮ್ಗೆ ಹೇಗ್ ಅನ್ಸ್ತು ನಮ್ಮ ಜೊತೆ?
ಹಾಂ ಹಾಂ, ತುಂಬಾ ಸಂತೋಷ ಅನಿಸ್ತು. Is the first time ನಾನು ಇಂಟರ್ವ್ಯೂ ಅಂತ ಮಾಡಿರೋದು, ಇದೇ ಫಸ್ಟ್ ಟೈಮ್. <laughs> ಇದಕ್ಕೆ ಮುಂಚೆ CBC news ಮಾಡಿದ್ದೆ, but that was for a different restaurant.
Right, correct.
But ನಮ್ಮ ರೆಸ್ಟೋರೆಂಟ್ ಕನ್ನಡದಲ್ಲಿ ಮಾತಾಡಿ ಇಂಟರ್ವ್ಯೂ ಕೊಟ್ಟಿದ್ದಿದೆ first time. Thank you so much.
Very nice Rekha ಅವರೇ, thank you. ನನಗಂತೂ ಭಾರಿ ಖುಷಿ ಆಯ್ತು. ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ ನಾನು ವೀಕ್ಷಕರೇ, ಇವ್ರ ಜೊತೆ ಮಾತಾಡೇನೆ ನನಗೆ ತುಂಬಾ ಖುಷಿ ಆಯ್ತು. ಅಂದ್ರೆ ಇವ್ರ ಊಟ ಹೇಗಿರತ್ತೆ ಅಂತ ಅಲ್ಲೇ ತಿಳ್ಕೊಬೋದು. ಸೊ ನನ್ಗಂತೂ ಭಾರಿ ಖುಷಿ ಆಯ್ತು. ಇಲ್ಲಿ ಕಿಚನ್ ನಲ್ಲಿ ನಾವೇನಾದ್ರು ರೆಕಾರ್ಡ್ ಮಾಡೋ ಪ್ರಾವಿಷನ್?
ಕಿಚನ್ ಅಲ್ಲಿ ನಾನು ಹೋಗಿ ಚೆಕ್ ಮಾಡ್ತೀನಿ.
Right. So I know, if it is, ಯಾಕಂದ್ರೆ ನಮ್ ವೀಕ್ಷಕರಿಗೆ ಕುತೂಹಲ ಇದೆ.
Normally we don't allow staff inside the kitchen. ಹಾ,
ಸೊ ಅಲ್ಲೂ ಯಾವ ರೀತಿ ಮಾಡ್ತೀರಾ, ಯಾಕಂದ್ರೆ ನೀವ್ ಹೇಳ್ದಾಗೇನೆ ನಮ್ ಫುಡ್ ಸಿಗೋದಿಲ್ಲ ಎಲ್ಲಾ ಕಡೆನೂ, ಅಂತದ್ದು ನಮ್ಮೂರು ಕನ್ನಡಿಗರು ಮಾಡಿ ತೋರಿಸ್ತಾ ಇದಾರೆ ಅಂತಂದ್ರೆ ನಮಗ್ ಹೆಮ್ಮೆ ಇರತ್ತೆ ಅಂಡ್ ನಮ್ ವೀಕ್ಷಕರಿಗೆ ತುಂಬಾ ಹೆಮ್ಮೆ ಇರತ್ತೆ. ಅಂಡ್ ಎಲ್ಲಾ ಆಡಿಯನ್ಸ್ಗೂ ನಾನು ಕೇಳೋದು, ಕೆನಡಾ ಇನ್ ಅಂಡ್ ಅರೌಂಡ್ ಆಗ್ಲಿ, ಎಲ್ಲೇ ದೇಶದಲ್ಲಿ ಟ್ರಿಪ್ಪಿಗೆ ಬರೋದೇ ಆದ್ರೂ ಟ್ರೂಲಿ ಬೆಂಗಳೂರು ಈ ರೆಸ್ಟೋರೆಂಟಿಗೆ ಬನ್ನಿ ದಯವಿಟ್ಟು. ಇವರಿಗೆ ನಮ್ಮವರು ಕನ್ನಡದವರು ಬೆಂಗಳೂರವರಿಗೆ ಸಪೋರ್ಟ್ ಮಾಡಿ. ಸೊ ಇವ್ರ ಹಾರ್ಡ್ ವರ್ಕ್ ಅನ್ನ ನಾವ್ ಅಪ್ರಿಶಿಯೇಟ್ ಮಾಡ್ಬೇಕು. ಇವ್ರ ಹಾರ್ಡ್ ವರ್ಕ್ ಅನ್ನ ನಾವ್ ಅಪ್ರಿಶಿಯೇಟ್ ಮಾಡಿದ್ರೆ ಬೇರೆ ಯಾರು ಮಾಡಕ್ಕಾಗಲ್ಲ. ಸೊ ನಿಮ್ಮಲ್ಲಿ ಬೆಂಗಳೂರಲ್ಲಿ, ಇಂಡಿಯಾದಲ್ಲಿ ಯಾರ್ಯಾರು ಇದ್ದೀರಿ ಅವರೆಲ್ಲರೂ ಕೂಡ ಮಾಹಿತಿನ ಸ್ಪ್ರೆಡ್ ಮಾಡಿ, ಬೆಂಗಳೂರು ಟ್ರೂಲಿ ಅನ್ನೋದು ರೆಸ್ಟೋರೆಂಟ್ ಇಲ್ಲಿ ಇದೆ ಅಂತ ಹೇಳಿ ಎಲ್ಲರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ ಚಾನೆಲ್ ನ ಸಪೋರ್ಟ್ ಮಾಡಿ. ದಯವಿಟ್ಟು ಇವರನ್ನ ಕೂಡ ನಾವು ಬೆಳೆಸೋಣ. ಈ ಕಾರ್ಯನ ಜೊತೆಯಲ್ಲೇ ನಡೀಲಿ ಅಂತ ನಾನು ಆಶಿಸ್ತೇನೆ. ರೇಖಾ ಅವರೇ, thank you so much.
thank
ನಿಮ್ ಸಮಯನ ನನಗೆ ಕೊಟ್ರಿ and ನನಗೆ ತುಂಬಾ ಇಷ್ಟ ಆಯ್ತು.
you,
ಅಂಡ್ ಫುಡ್ ಅನ್ನ ಟೇಸ್ಟ್ ಮಾಡಿ ಕೂಡ ನಾನು ಹೇಳ್ತೇನೆ. Thank you.
100%. Thank you.
Right. ವೀಕ್ಷಕರೇ ನೋಡಿ, ಇಲ್ಲಿ ನಮ್ಮ ಬೆಂಗಳೂರವ್ರು ಇದ್ದಾರೆ. ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಇವರು ಈಗ ಇಲ್ಲಿ ಟೇಸ್ಟ್ ಮಾಡಿದ್ದಾರೆ ಫುಡ್ ನ. ಸೊ ಅವ್ರ ಬಾಯಿಂದನೇ ಕೇಳೋಣ ಊಟ ಹೇಗಿತ್ತು ಅಂತ. ಬನ್ನಿ ಆಂಟಿ, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ.
ನಿಮ್ ಹೆಸರು?
ನನ್ನ ಹೆಸರು ಮಂಜುಳಾ.
ಓ, ವೆರಿ ನೈಸ್. ಯಾವಾಗ ಬಂದ್ರಿ ಬ್ಯಾಂಗ್ಳೂರಿಂದ?
ನಾನು ಬೆಂಗಳೂರಿಂದ ಬಂದು ಒಂದು 10 ದಿವಸ ಆಯಿತು ಅಷ್ಟೇ.
ಓ ವಾವ್,
ನಾವು ಆ್ಯಕ್ಚುಲಿ ಬ್ಯಾಂಗ್ಳೂರ್ ನಮ್ಮ ಅಫ್ಕೋರ್ಸ್ ಹೋಮ್ ಟೌನು. ನಾನು ಇರೋದು ರೆಸಿಡೆಂಟ್ ದುಬೈ.
ಕರೆಕ್ಟ್, ಓಕೆ.
ಬೆಂಗಳೂರಿಗೆ ನಾವು ಲಾಸ್ಟ್ ಮಂತ್ ಹೋಗಿದ್ರಿ, ಸ್ವಲ್ಪ ಪರ್ಸನಲ್ ಕೆಲಸ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ನೋಡ್ಬಿಟ್ಟು ರೆಸ್ಟೋರೆಂಟ್ ನೋಡಿ ಟ್ರೈ ಮಾಡೋಣ, ನಿಜವಾಗಿ ಬ್ಯಾಂಗ್ಳೂರ್ ತಿಂಡಿ ತರ ಇರುತ್ತಾ ಅಂದ್ಬಿಟ್ಟು ಟ್ರೈ ಮಾಡೋಣ ಬಂದ್ರೆ Excellent food.
ಕರೆಕ್ಟ್. ಹೌದಾ? ನೀವು ಬೆಂಗಳೂರನ್ನ ಮಿಸ್ ಮಾಡಲ್ಲ ಅಂತೀರಿ?
ಮಿಸ್ ಮಾಡಲ್ಲ, ಮಿಸ್ ಮಾಡಲ್ಲ. ನಾನು ಅದೇ ಟ್ರೈ ಮಾಡಿದೆ. ಫಸ್ಟ್ ದೋಸೆ ಟ್ರೈ ಮಾಡೋಣ, ಯಾಕಂದ್ರೆ ಬ್ಯಾಂಗ್ಳೂರಲ್ಲಿ ಸಿಕ್ಕೋ ದೋಸೆ ಎಲ್ಲೂ ಸಿಗಲ್ಲ.
ಕರೆಕ್ಟ್.
ಅದು ಟೆಸ್ಟ್ ತರ ನಾನು ತಗೊಂಡೆ. ನೋಡಿದ್ರೆ it's excellent.
ನಿಮ್ಗೆ ಇಷ್ಟ ಆಯ್ತು ಹಾಗಾದ್ರೆ?
ತುಂಬಾನೇ, ತುಂಬಾನೇ ಇಷ್ಟ ಆಯ್ತು.
ಅದೇ ತರ dosa texture.
Same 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 same.
right. ವೀಕ್ಷಕರೇ ನೋಡಿ, ನಾನು ಎವಿಡೆನ್ಸ್ ಕೊಡ್ತಾ ಇದ್ದೀನಿ ನಿಮ್ಗೆ, ಯಾಕಂದ್ರೆ ಇವರು ಇಲ್ಲಿ ಟೇಸ್ಟ್ ಮಾಡಿ ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ ಅವ್ರ ಫೀಡ್ಬ್ಯಾಕ್ ಅನ್ನ. ಯಾವ್ದೋ ರೀತಿನಲ್ಲಿ ಇಲ್ಲಿ ಫ್ರೀ ಆಗಿ ಏನು ಪ್ಲಾನ್ ಇಲ್ಲ. ಸೊ ಅವ್ರಿನ್ನೂ ಪ್ಲೇಟ್ ಮುಂದೆನೆ ಇದ್ದಾರೆ. ಟೇಸ್ಟ್ ಮಾಡಿ ಅವರು ತುಂಬಾನೇ ಚೆನ್ನಾಗಿತ್ತು, ಖುಷಿ ಆಯ್ತು ಅಂತ ಹೇಳ್ತಾರೆ. Thank you so much aunty. And ಹೀಗೆ ಬರ್ತಾ ಇರಿ, ವಿಸಿಟ್ ಮಾಡ್ತಾ ಇರಿ family ಎಲ್ಲ, ಸೊ that ಅವರಿಗೂ ಕೂಡ ಸಪೋರ್ಟ್ ಮಾಡೋಣ.
You welcome, you welcome. Definitely, definitely, sure sure.
ಯಾಕಂದ್ರೆ ನಮ್ಮ Bengaluru ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಲ್ವಾ?
ಹೌದು ಹೌದು ಹೌದು, ಖಂಡಿತ ಖಂಡಿತ.
ಅಲ್ವಾ? ಸೊ ನೀವು ಕೂಡ ಭಾರತಕ್ಕೆ ಹೋದಾಗ, ಬೆಂಗಳೂರಿಗೆ ಹೋದಾಗ ಹೇಳಿ, ನಮ್ಮ ಟ್ರೂಲಿ ಬೆಂಗಳೂರು ಇದೆ, ಯಾರ್ಯಾರು ಇಲ್ಲಿಂದ ಇಲ್ಲಿಗೆ ಬರ್ತಿರೋ ಅವ್ರಿಗೆಲ್ಲರಿಗೂ welcome ಮಾಡತ್ತೆ ಇದು ಅಂತ.
ಡೆಫಿನೆಟ್ಲಿ. Truly Bangalore, ಅದೇ. Definitely, definitely. Word of mouth is very important. ನಾನು ಎಲ್ರಿಗೂ ಹೇಳ್ತೀನಿ.
Yes, correct.
Definitely.
Thank you so much aunty. I wish you good luck.
You are welcome. Thank you, thank you, thank you.
Yes, thank you, thank you.
Good luck to you too. Thank you.
ನೋಡಿ, ನಮ್ಮ ಮಸಾಲೆ ಪುರಿ ಬಂದಿದೆ ಈಗ. ಸಕ್ಕತ್ತಾಗಿದೆ. ಎಲ್ಲ ಇಂಡಿಯಾದಲ್ಲಿ ಹೇಗೆ, ನಮ್ಮ ಬೆಂಗಳೂರಲ್ಲಿ ಹೇಗೆ ಮಾಡ್ತೀವೋ ಅದೇ ಥರನೇ ಎಲ್ಲ ಪ್ಲೇಟ್ ಕಲರ್ಫುಲ್ ಆಗಿದೆ. ತಿನ್ನಕ್ಕೆ ನಾನು ತುಂಬ ಕಾತರದಿಂದ ಇದ್ದೀನಿ. ಟೇಸ್ಟ್ ಮಾಡ್ಬಿಟ್ಟು ಖಂಡಿತ ನಿಮ್ಗೆ ಹೇಳ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡಿ. ಸೂಪರ್ ಆಗಿದೆ. ಪ್ರತಿ ಬೈಟಲ್ಲೂ ನಮ್ಮ ಬೆಂಗಳೂರಿನ ಸೊಗಡು ಸಿಗ್ತಾ ಇದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ ನನಗೆ ನಮ್ಮ ಮಸಾಲೆ ಪುರಿನ ಎಷ್ಟೋ ದಿವಸ ಆದಮೇಲೆ ಬೆಂಗಳೂರಿನ ಮಸಾಲೆ ಪುರಿ ತಿಂತಾ ಇದ್ದೀನಿ ಅಂತ. ಹೈಜೀನ್ ಆಗಿದೆ, ಕ್ಲೀನಾಗಿ, ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ ಇಲ್ಲಿ. ಆ್ಯಂಡ್ ಫುಡ್ ಕೂಡ ತುಂಬ ಸಖತ್ತಾಗಿದೆ ರೀ. ಎಂಜಾಯ್ ಮಾಡಬೇಕು. ವೀಕ್ಷಕರೇ ನೋಡಿ, ಇದು ಓಪನ್ ಮಸಾಲೆ ದೋಸೆ ಅಂತ. ಏನು ಚೆನ್ನಾಗಿದೆ ನೋಡೋಕ್ಕೇನೆ, ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಅದು ಆನಿಯನ್ ಮಸಾಲೆ ದೋಸೆ. ನೋಡಿ ಎಷ್ಟು ನೀಟಾಗಿ ಅರೇಂಜ್ ಮಾಡಿಬಿಟ್ಟು ತಂದಿದ್ದಾರೆ, ನೋಡೋಕ್ಕೆ ಖುಷಿ ಆಗುತ್ತೆ. ನೋಡಿ, ಇದು ಚಾಲುಕ್ಯ ಸ್ಟೈಲ್ ಮಸಾಲೆ ದೋಸೆ ಅಂತೆ. ಕಲರ್ ನೋಡಿ ನನಗೆ ತುಂಬ ಆಸೆ ಆಗ್ತಾ ಇದೆ. ಆಬ್ವಿಯಸ್ಲಿ ನಾನು ತುಂಬಾ ಇಷ್ಟಪಡ್ತೀನಿ ಇದನ್ನು. ಇದೆಲ್ಲನೂ ಟೇಸ್ಟ್ ಮಾಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ.